ಇಂದಿನಿಂದ belagaviಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗ್ತಾ ಇದೆ. ಇವತ್ತು ಚಳಿಗಾಲದ ಅಧಿವೇಶನ ಆಗತ್ತೆ. ವಿಪಕ್ಷಗಳು ಸಾಕಷ್ಟು ತಯಾರಿ ಮಾಡಿಕೊಂಡಿದ್ರೆ, ಮತ್ತೊಂದೆಡೆ Congress ಪಕ್ಷ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಯಾರಿ ಮಾಡಿಕೊಂಡಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನಡೀತಾ ಇರುವ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳೇನಿದೆ, ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಕಳೆದ ಅನೇಕ ಬಾರಿ ನೋಡಿದಾಗ ಕೇವಲ ಒಂದು ದಿನನೋ ಎರಡು ದಿನನೋ ಮಾತ್ರ, ಕೆಲವೊಂದು ಬಾರಿ ಅಂತೂ ಉತ್ತರ ಕರ್ನಾಟಕದ ವಿಚಾರಗಳ ಬಗ್ಗೆ ಚರ್ಚೆನೇ ಆಗಿಲ್ಲ. ಸುವರ್ಣ ವಿಧಾನಸೌಧ ಯಾವಾಗ ಕಟ್ಟಿಸಲಾಯಿತು, ಅಂದಿನಿಂದ ಇಂದಿನವರೆಗೆ ಎಷ್ಟೆಲ್ಲ ಒಂದು ಚಳಿಗಾಲದ ಅಧಿವೇಶನಗಳು ನಡೆದಿದ್ದಾವೆ. ಆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆಯಾಗಿದ್ದು ತೀರಾ ವಿರಳ. ಇದೇ ಕಾರಣಕ್ಕಾಗಿ ಈ ಬಾರಿಯಾದರೂ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗುತ್ತಾ, ಈ ಭಾಗದ ಜನರ ಸಾವಿರಾರು ನಿರೀಕ್ಷೆಗಳು ಈಗಲಾದರೂ ಫಲಿಸುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಿದೆ. ಹಳೆ ಮೈಸೂರು ಭಾಗಕ್ಕಿಂತ ಕಿತ್ತೂರು ಕಲ್ಯಾಣ ಕರ್ನಾಟಕ ಏನಿದೆ ಇದು ತುಂಬಾ ಹಿಂದುಳಿದಿದೆ. ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಎರಡೂ ಕೂಡ ಅತೀವವಾಗಿ ಹಿಂದುಳಿತಾ ಇದೆ. ಈ ಎರಡೂ ಭಾಗಗಳ ಸಮಗ್ರ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಾದರೂ ಚರ್ಚೆ ಆಗುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಅಂದರೆ ಈ ಸದನದಲ್ಲಾದರೂ ಚರ್ಚೆ ಆಗುತ್ತಾ ಅಂತ ಕಾದು ನೋಡಬೇಕು. ಅಥವಾ ಈ ಬಾರಿಯೂ ಕೇವಲ ಗದ್ದಲದಲ್ಲೇ ಸದನ ಮುಕ್ತಾಯವಾಗುತ್ತಾ? ಯಾಕಂದರೆ ವಿಪಕ್ಷಗಳು ಸರ್ಕಾರದ ವಿರುದ್ಧ ಅನೇಕ ಆರೋಪಗಳನ್ನು ಮಾಡಿ ಸದನದ ಒಳಗೆ ಸದನದ ಹೊರಗೆ ಹೋರಾಟಗಳನ್ನು ಮಾಡುವಂತಹ ಸಾಧ್ಯತೆ ಇದೆ. ಒಂದು ಭಾರಿ ಹೈ ಡ್ರಾಮಾ ಕೂಡ ಕ್ರಿಯೇಟ್ ಆಗಬಹುದು. ಯಾಕಂದರೆ ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಆರೋಪಗಳು ಕೇಳಿಬಂದಿತ್ತು. ಅದು ಭ್ರಷ್ಟಾಚಾರ ಆಗಿರಬಹುದು, ಅದೇ ರೀತಿ ಮುಡಾ ಪ್ರಕರಣ, ಮತ್ತೊಂದೆಡೆ ಈಗ ವಕ್ಫನ ಒಂದು ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದ, ಈ ಎಲ್ಲ ವಿಚಾರಗಳು ಕೂಡ ಚರ್ಚೆಯಾಗುವಂತಹ ಸಾಧ್ಯತೆ ಇದೆ. ವಿಪಕ್ಷಗಳು ಇದಕ್ಕೆ ಸಂಬಂಧಪಟ್ಟಂತೆ ಬಹುದೊಡ್ಡದಾಗಿ ಕೋಲಾಹಲವನ್ನೇ ಎಬ್ಬಿಸಬಹುದು. ಮತ್ತೊಂದೆಡೆ ರಾಜ್ಯ ಸರ್ಕಾರ ಏನೆಲ್ಲ ಕೋಲಾಹಲ ನಡೆಯುತ್ತೆ, ವಿಪಕ್ಷಗಳು ಏನೆಲ್ಲ ಪ್ರಶ್ನೆ ಮಾಡುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ತಕ್ಕ ಪ್ರತ್ಯುತ್ತರ ಕೊಟ್ಟು ವಿಪಕ್ಷಗಳನ್ನು ಕಟ್ಟಿ ಹಾಕೋದಕ್ಕೆ ಅಂತ ರಾಜ್ಯ ಸರ್ಕಾರ ಕೂಡ ಸಚಿವರು, ಶಾಸಕರಿಗೆ ಎಲ್ರಿಗೂ ಕೂಡ ತಾಲೀಮು ಕೊಟ್ಟು ಸಿದ್ದರಾಮಯ್ಯ ಅವರು ಕೂಡ ಈ ಅಧಿವೇಶನವನ್ನು ಎದುರಿಸೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನು ಮಹದಾಯಿ ಯೋಜನೆ ಒಂದು ಮಹತ್ತರವಾಗಿರುವಂತಹ ಯೋಜನೆ, ಇದಕ್ಕೆ ಸಂಬಂಧಪಟ್ಟಂತೆ Congress ಪಾದಯಾತ್ರೆ ಕೂಡ ಮಾಡ್ತು. ಆ ಭಾಗದಲ್ಲಿ ಸಾಕಷ್ಟು ಮತಗಳನ್ನು ಕೂಡ ಸೆಳೀತು. ಮಹದಾಯಿ ಯೋಜನೆ ಜಾರಿಯಾಗಿದ್ದೇ ಆದರೆ ರೈತರಿಗೆ ಸಾಕಷ್ಟು ನೀರು ಸಿಗತ್ತೆ, ಪ್ರಮುಖವಾಗಿ ಕುಡಿಯೋದಕ್ಕೆ ನೀರು ಸಿಗತ್ತೆ ಅನ್ನುವಂಥ ಅನೇಕ ಜಿಲ್ಲೆಗಳು ಆ ಭಾಗದ ಜಿಲ್ಲೆಗಳು ಎಲ್ಲವೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾವೆ. ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ. ಆದರೂ ಕೂಡ ಈವರೆಗೆ ಮೇಕೆದಾಟು ಯೋಜನೆ ಹಾಗೆ ಪೆಂಡಿಂಗ್ಗೆ ಇಡಲಾಗ್ತಾ ಇದೆ. ಆದರೆ ಈ ಬಾರಿ ಆದರೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗುತ್ತಾ? ಮಹದಾಯಿ, ಮೇಕೆದಾಟು ಏನೆಲ್ಲ ಯೋಜನೆಗಳಿತ್ತು, ಈ ಎಲ್ಲ ಯೋಜನೆಗಳ ಬಗ್ಗೆ ಚರ್ಚೆ ಆಗುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ರಾಜ್ಯ ಸರ್ಕಾರ ನಾವು ಮಹದಾಯಿ ಯೋಜನೆ ಮೇಕೆದಾಟು ಮಾಡೇ ಮಾಡ್ತೀವಿ ಅಂತ ಪಣ ತೊಟ್ಟಿತ್ತು. ಅದನ್ನು ಜಾರಿ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದೆ. ಆದರೆ ಯೋಜನೆಯನ್ನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಾದರೂ ಚರ್ಚೆ ಆಗುತ್ತಾ, ಈ ಒಂದು ಸದನದಲ್ಲಾದರೂ ಚರ್ಚೆ ಆಗುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.